ಒಂದು ಮಾತನ್ನು ಶಾಸಕರು ಹೇಳ್ತಾರೆ, ಹೊಸೂರು ಪ್ರವಾಸಕ್ಕೆ ಹೋಗಿದ್ರು. ನಾನು ಹೋಗಿದ್ದು ಧರ್ಮಸ್ಥಳಕ್ಕೆ. ಯಾತ ಏತಕ್ಕೆ ಅಂದರೆ, ಬಹುಶಃ ನಮ್ಮ ಪಕ್ಷದ ಕರೆಯ ಮೇರೆಗೆ ಧರ್ಮಯುದ್ಧದ ಹೋರಾಟದಲ್ಲಿ ಭಾಗವಹಿಸಲಿಕ್ಕೆ ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೆ. ಹಾಗೆ ಅದ್ರ ಜೊತೆ ನನ್ನ ಸ್ನೇಹಿತರು ಮೂರ್ನಾಲ್ಕು ದೇವಸ್ಥಾನ ತಿರುಗಾಡ್ಕೊಂಡು ಬಂದಾಗ ನಮ್ಮ ಸ್ನೇಹಿತರ ಆಗ್ರಹಕ್ಕೆ ಹೋಗಿ ಹೋಗಿ ಬಂದಿದ್ದೇನೆ. ಅದ್ರ ಜೊತೆಗೆ ಇನ್ನೊಂದು ಮಾತು ಹೇಳ್ತಾರೆ, ಬಿಜಾಪುರದಲ್ಲಿ ಎಂಟನೇ ತಾರೀಕು ಒಂಬತ್ತು ತಾರೀಕು ಬಿಜಾಪುರದಲ್ಲಿ ಇದ್ದರು, ಇಲ್ಲಿ ಬರಲಿಲ್ಲ, ಅವ್ರಿಗೆ ಸಲೈನ್ ಹಚ್ಚಿದ್ರು, ಪೇಷಂಟ್ ಸೀರಿಯಸ್ ಆಗಿತ್ತು ಅಂತ ಹೇಳ್ತಾರೆ. ತಾವು ಒಂದು ದಿವಸ ಹಿಂದಿಗೆ ಮನೆಯೊಳಗೆ ಇದ್ರಲ್ಲ, ಇಲ್ಲಿಗೆ ನಿಮಗೆ ಸ್ಟಂಟ್ ಬರ್ಲಿಕ್ಕೆ ಯೋಗ್ಯತೆ ಇಲ್ಲವೇ? ನಿಮಗೆ ಅಧಿಕಾರವಿದೆ, ನಿಮ್ಮ ಸರ್ಕಾರ ಇದೆ, ಈ ಜನರ ಕುಂದು ಕೊರತೆ ಬಂದು ಕೇಳಬೇಕಾಗಿತ್ತು, ಯಾಕೆ ಬಂದಿಲ್ಲ? ಇಲ್ಲ ಸಿಂಧಿಯಾಗಿದ್ದೀರಿ ನೀವು, ನಾ ಬಿಜಾಪುರಕ್ಕೆ ಇದ್ದಿರ್ಬೋದು, ನೀವು ಸಿಂಧಿಯಾಗಿದ್ದು ಇವರ ಹತ್ತಿರ ಬರ್ಲಿಕ್ಕೆ ನಿಮಗೆ ಧೈರ್ಯವಿಲ್ಲವೇ? ಆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲಿಲ್ಲವೇ? ಅಂಬಾಬಾಯಿ ಅಂಬಾಭವಾನಿ ಮೇಲೆ ಆಣೆ ಮಾಡಿರಿ, ನಿಮಗೆ ಏನಾದರೂ ಮಾಡಿ
ಈಗ ಇದಕ್ಕೆ
ಸಾಹೇಬ್ರೆ, ರಾಜಕೀಯ
ಉಳಿಸ್ರಿ ಅಂತ
ಹೋಗೋದು
ಬಿಡ್ರಿ,
ಹೇಳಿ ಅದರ ಮಾತನ್ನು
ನಾವು ಯಾದಗಿರಿ
ರಾಜಕೀಯ ಬಿಡ್ರಿ, ಇವ್ರು ಏನ್
ಉಳಿಸಿಕೊಳ್ಳುವಂತ ಕೆಲಸ
ಹೊರಡ್ತೇವೆ.
ಆಗ್ಬೇಕಾಗಿದೆ ನೋಡ್ರಿ.
ಆಗ್ಬೇಕಂತೇಳಿ ನನಗೆ ಹೇಳಿದಿರಿ.
ಹೊರಡು.
ದಯವಿಟ್ಟು ನೀವು ಶಿವಾಲೋಕನ ಮಾಡ್ರಿ, ನನಗೆ ಒಂದು ಸವಾಲು ಹಾಕಿರಿ,
ಇಲ್ಲ, ಯಾದಗಿರಿ ಯಾದಗಿರಿ.
ನಿಮ್ಮ ಸವಾಲ್ಗಳನ್ನು ನಿಮ್ಮ ಆಫೀಸ್ನಲ್ಲಿ ಕೇಳ್ರಿ.
ನಾನು ನೀವು ಒಂದು ತಿಂಗಳ ಸಮಯ ಕೊಟ್ಟಿರಿ. ಆ ಒಂದು ಸರ್, ಒಂದು ಒಂದು ತಿಂಗಳಲ್ಲಿ ಹಾ ಅದೇ ಹೇಳ್ತೀವಿ ಹೇಳ್ತೀವಿ ಸರ್.
ಇದು ವೇದಿಕೆ ಅಲ್ಲ, ಇದು ವೇದಿಕೆ ಅಲ್ಲ. ನಮಗೇನ್ ಕೊಡ್ಬೇಕಾಗಿದೆ ಅದನ್ನ ಹೇಳ್ರಿ.
ಹೇಳ್ತೀವಿ.
ನಾವ್ ನೀವ್ ಏನ್ ಮಾಡ್ತೀರಿ ಅದನ್ನ ಹೇಳ್ರಿ, ಬಂದಿರ್ತಕ್ಕಂಥದ್ದು ಹೇಳ್ರಿ.
ಒಂದು ಹಾ ನಾವ್ ಹೇಳಿ ನಾವ್ ನಾವ್ ಹೇಳ್ತೀವಿ ಇಲ್ಲೇ ಒಂದು ತಿಂಗಳಲ್ಲಿ ನಮ್ಮ ಸವಾಲು ಹಾಕಿರಿ, ಆ ವೇದಿಕೆಯ
ನಾನು ಮೊದಲನೇದಾಗಿ ಬಂದು ನೀವು ಇಲ್ಲಿ ಅಂಬೇಡ್ಕರ್ಗೆ ಹಾರವನ್ನ ಹಾಕದೇ ಇರ್ತಕ್ಕಂಥದ್ದು ನಿಮ್ಮ ದೊಡ್ಡ ತಪ್ಪದ.
ಹಾಕಿದೆ, ಹಾಕಿದೆ,
ಮೇಲೆ ಆ ಸವಾಲನ್ನು
ಅದಕ್ಕೆ ನಾವು ಧಿಕ್ಕಾರವನ್ನ ಹಾಕ್ತಾ ಇದ್ದೀವಿ
ಹಾಕಿದೇವ್ರಿ, ಹಾಕಿದೆ.
ಆ ಸವಾಲನ್ನು ಸ್ವೀಕಾರ ಮಾಡ್ತೀವಿ.
ಸರ್. ನೀವು ಹಾಕ್ಲಿಲ್ಲ. You go back Narayana Swamy, go back Narayana Swamy, go back Narayana Swamy, go back Narayana Swamy, go back.
ಹಾ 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 ಆಯ್ತು ಆಯ್ತು ಹಾ ಹಾ ಆಯ್ತು ಹಾ ಹಾ ಆಯ್ತು ಬರ್ರಿ. ಹಾ ಬರ್ರಿ ಬರ್ರಿ ಹಾ ಬರ್ರಿ ಬರ್ರಿ ಬರ್ರಿ.
ಅಲ್ಲ, ಯಾಕೆ ಯಾಕೆ ನೀವ್ ಏನ್ ಕೊಡ್ಬೇಕಾಗಿದೆ ಅನ್ನೋದು ಹೇಳ್ರಿ.
ನಾವ್ ಹೇಳಿದಲ್ಲ ಮಾತಾಡೋದು.
ರಾಜಕೀಯ ವೇದಿಕೆ ಅಲ್ಲ. ನಮ್ಮನ್ನು ಯಾಕೆ ದುರುಪಯೋಗ ನಮಗೆ ಯಾಕೆ ದುರುಪಯೋಗ ವೇದಿಕೆ ಯಾಕೆ ದುರುಪಯೋಗ ಪಡಿಸ್ಕೊಳ್ತೀರಿ?
ಹಾ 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 ಹಾ
ನೀವು ಹೇಳಿದ್ರಿ ನಮಗೆ ನ್ಯಾಯ ಕೊಡಿಸ್ತೀರಿ ಅಂತ.
ಬರ ಹಾ
ಹೌದು.
ಅವ್ರು ಹೇಳಿದ ಮಾತನ್ನ ಅವರಿಗೆ ಉತ್ತರ ಕೊಡ್ತಕ್ಕಂಥದ್ದು ವೇದಿಕೆ ಇದಲ್ಲ.
ಹಾ ಹಾ ಅದು ಹಾ ಈಗ ಮಾತಾಡ
ನೀವು ಅವ್ರಿಗೆ ಮಾಡ್ರಿ, ನಿಮ್ಮ ವೇದಿಕೆ ಕುಂತು ಮಾಡ್ರಿ. ನಮ್ಮನ್ನು ವೇದಿಕೆ
ಹಾಕ್ಲಿ, ನಡ್ರಿ.
ಮಾತಾಡ್ತೀವಣ್ಣ, ಮಾತಾಡ್ತು.
ಓ,
ಬಿಡು ಬಿಡು,
ಅವನು ಸುತ್ತಾಡ್ಕೊಂಡ್ ಬಂದವನೆ.
ಇಲ್ಲ. ಹಾ ಅದು ಮಾಧವ ಸ್ಪಂದನೆ ಚಲೋ.
ನಡ್ರಿ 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 ನಡ್ರಿ.
ನಡಿ ನಡಿ.
ನ್ಯಾಯ ಬೇಕು.
ಹೋಗ್ರಿ.